ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸಂಡೇ ಮಾರ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ ಅಂತಲೇ ಸಹ ಹೇಳ್ಬೋದು. ನಾನಿದ್ದಾಗ ಸೆವೆನ್ ತರ್ಟಿನೇ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಸ್ವಲ್ಪ ಬಿಸಿಲು ಸಹ ಬಂದಿತ್ತು, ನೀವೇ ನೋಡ್ತಾ ಇರ್ಬೋದು. ಆಮೇಲೆ ಸ್ವಲ್ಪ ಮನಿ ಪ್ಲ್ಯಾಂಟ್ಸ್ಗೆ ನೀರೆಲ್ಲ ಹಾಕ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಗಲೀಜು ಅನ್ನಿಸ್ತಾ ಇತ್ತು ನನಗೆ. ಎಲ್ಲ ಸ್ವಲ್ಪ ಬಾಡಿರೋ ಥರ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ವಾರ ವಾರ ನೀರನ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ. ಇದು ಹೆಂಗೆ ಮನಿ ಪ್ಲ್ಯಾಂಟ್ ಚಿಕ್ಕದು ಮಾಡ್ಕೊಂಡಿದ್ದೀನಿ. ಆ ದೊಡ್ಡ ಮನಿ ಪ್ಲ್ಯಾಂಟಲ್ಲಿ ಎಲೆ ಉದುರಿದಿರೋದೆಲ್ಲ ನಾನು ತೊಗೊಂಡು ಈ ಥರ ಚಿಕ್ಕದು ಮಾಡಿಕೊಂಡೆ. ಅದು ಸುಮ್ಮನೆ ಏನು ವೇಸ್ಟ್ ಮಾಡೋದು ಅಂತ ಈ ಥರ ಚಿಕ್ಕದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತ ಸೈಡಲ್ಲಿ ಚಿಕ್ಕದನ್ನ ಮಾಡ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ನಾನು ಮಸಾಲೆ ದೋಸೆ ಮತ್ತು ಆಲೂ ಪಲ್ಯನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಳ್ಳೋಕ್ಕೆ ಇಟ್ಕೊಂಡು ನಾನಿಲ್ಲಿ ಮೂರಷ್ಟು ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು ಸಾಂಬಾರು ಸೊಪ್ಪೆಲ್ಲ ಹಚ್ಚಿಸ್ಕೊಂಡು ನೀಟಾಗಿ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ ಏನಪ್ಪ ಅಂದರೆ ಇವತ್ತು ಲೇಜಿ ಡೇನೇ ಅಂತಲೇ ಹೇಳ್ಬೋದು. ಇವತ್ತು ನಮ್ಮನೆಯವ್ರಿಗೂ ರಜೆ ಇರೋದ್ರಿಂದ, ನಾನು ಸ್ವಲ್ಪ ಕೆಲಸ ಕಮ್ಮಿ ಇರೋದ್ರಿಂದ ಸೋಂಬೇರಿತನನೇ ಅನ್ನಿಸ್ತಾ ಇತ್ತು. ಇವತ್ತೇನಾದರೂ ಅನ್ನ ಮಾಡ್ಕೊಂಬಿಡೋಣ ಅಂತ ಅಂದ್ಕೊತಾ ಇದ್ದೆ. ಆದರೆ ನೆನ್ನೆನೇ ಅಕ್ಕಿ ಎಲ್ಲ ನೆನೆಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಉಬ್ಬಿ ಸಹ ಬಂದಿತ್ತು. ಅದಕ್ಕೋಸ್ಕರನೇ ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಂಡು ನನ್ನ ಕೈಲೇ ಈ ಥರ ಸ್ಮ್ಯಾಶ್ನ ಮಾಡ್ಕೊತೀನಿ, ಸಿಪ್ಪೆ ಎಲ್ಲ ತೆಗೆದು. ಆಮೇಲೆ ಯಾವುದೇ ಸ್ಮ್ಯಾಶರನ್ನು ಬಳಸೋದಿಲ್ಲ ನಾನು ಯಾವುದಕ್ಕೂ ಕೂಡ, ನನ್ನ ಕೈಲೇ ಎಲ್ಲನೂ ರೆಡಿ ಮಾಡ್ಕೊಂಬಿಡ್ತೀನಿ. ಇವಾಗ ಅದೆಲ್ಲ ರೆಡಿ ಆದಮೇಲೆ ನಾನೊಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಆಗುತ್ತೆ. ಆಲೂ ಪಲ್ಯಕ್ಕೆ ನಾವು ಟೊಮೊಟೊ ಮತ್ತು ಕಾಯಿನ ಆ್ಯಡ್ ಮಾಡಬಾರ್ದು, ಹೋಟ್ಲಲ್ಲೂ ಸಹ ಆ್ಯಡ್ ಮಾಡೋದಿಲ್ಲ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟರು ತಿಂದು ಅಂತಲೇ ಸಹ ಹೇಳ್ಬೋದು. ಒಂದು ಹತ್ತಷ್ಟು ಹಸಿರು ಮೆಣಸಿನ್ಕಾಯಿನ ಹಚ್ಚಿಸಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು ಹತ್ತು ನಿಮಿಷ ಹಸಿರು ಮೆಣಸಿನ್ಕಾಯಿನ ಹುರ್ಕೊಬೇಕು. ಎಷ್ಟು ಚೆನ್ನಾಗಿ ಬಾಡುತ್ತೆ ಹಸಿರು ಮೆಣಸಿನ್ಕಾಯಿ ಅಷ್ಟು ಚೆನ್ನಾಗಿ ಒಗ್ಗರಣೆಲಿ ಚೆನ್ನಾಗಿ ಟೇಸ್ಟ್ ಸಹ ಕೊಡುತ್ತೆ. ಈಗ ಹಸಿರು ಮೆಣಸಿನ್ಕಾಯಿ ಎಲ್ಲ ಬಾಡಾದ್ಮೇಲೆ ಒಂದೊಂದು ಮೂರಷ್ಟು ಈರುಳ್ಳಿನ ಸ್ಲೈಸಾಗಿ ಹಚ್ಚಿಸ್ಕೊಯ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಸಹ ಬಾಡಿಸ್ಕೊತಾ ಇದ್ದೀನಿ. ನಾನು ದೋಸೆ ಹಿಟ್ಟೆಲ್ಲ ನಿನ್ನೆ ನೈಟೇ ಚೆನ್ನಾಗಿ ಉಬ್ಬಿ ಬಂದಿತ್ತು. ಏಳು ಗಂಟೇಲಿ ಎದ್ದು ನೀರು ಕುಡಿಯೋಕ್ಕೆ ಬಂದಿದ್ದೆ. ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂದರೆ ಆವಾಗ ಒಂದು ಸ್ವಲ್ಪ ಉಪ್ಪಾಕಿ ಕಲಸಿಟ್ಟು ಹೋಗಿದ್ದೆ. ನಾನು ಸೋಡಾಯನ್ನು ಆ್ಯಡ್ ಮಾಡೋದಿಲ್ಲ. ನಾನು ಅದಕ್ಕೆ ಏನೇನು ಹಾಕಿ ರುಬ್ಕೊಂಡಿದ್ದೀನಿ, ಅಷ್ಟು ಚೆನ್ನಾಗಿ ದೋಸೆ ಹೆಂಗೆ ಬರುತ್ತೆ ಅಂತ ನಾನು ನೆಕ್ಸ್ಟು ಹೇಳ್ತೀನಿ. ನಾನಿವಾಗ ಈರುಳ್ಳಿ ಎಲ್ಲ ಆದಮೇಲೆ ಈರುಳ್ಳಿ ಚೆನ್ನಾಗಿ ಕಂದಾಯಿತು. ನಾನು ಆಲೂಗೆಡ್ಡೆನೂ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಮತ್ತು ಈರುಳ್ಳಿ ಎಲ್ಲ ಹಾಕಬೇಕಾದ್ರೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಪಾಪುಗೆ ಸರಿ ತಿನ್ನಿಸ್ತಾಯಿದ್ದೆ, ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇವಾಗ ಆಲೂ ಪಲ್ಯನೂ ಸಹ ರೆಡಿ ಆಯಿತು. ನೀವೇ ನೋಡ್ತಾ ಇರ್ಬೋದು ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನೋಡಿ, ಅರ್ಧ ಇತ್ತು ನಾನು ಆಡಿಸ್ಬೇಕಾದ್ರೆ ಮಾತ್ರ, ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ ನೋಡಿ. ನಂಗೆ ತುಂಬಾ ಇಷ್ಟ ಈ ಥರ ಉಬ್ಬಿ ಬಂದರೆ. ಅದೇನಾದ್ರು ಹಿಂಗೆ ಉಬ್ಬಾರ್ದೆ ನನಗೆ ಟಿಫನ್ ಮಾಡೋಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಸೋಡಾ ಹಾಕದೆ, ಕರೆಕ್ಟಾಗಿ ಉಪ್ಪು ಹಾಕದೆ ನಾವು ಯಾವ ಥರ ಈ ಥರ ಮಾಡ್ಕೊಳ್ಳೋದು ಅಂತ ನಾನು ನೆಕ್ಸ್ಟು ಲಾಗಲ್ಲಿ ಇನ್ನೊಂದು ಲಾಗಲ್ಲಿ ಎಕ್ಸ್ಟ್ರಾ ಮಾಡಿ ತೋರಿಸ್ತೀನಿ ನಿಮಗೆ.
ಇವಾಗ ನಿಮಗೆ ಹೇಳಬೇಕು ಅಂದರೆ ನಾನು ಅದಕ್ಕೆ ಒಂದು ಲೋಟ ಉದ್ದಿನಬೇಳೆ, ಎರಡು ಲೋಟ ಅವಲಕ್ಕಿ, ಮೂರು ಲೋಟ ಅಕ್ಕಿನ ಚೆನ್ನಾಗಿ ನೆನೆಸ್ಕೊಂಡಿದ್ದೆ. ಸ್ವಲ್ಪ ಮೆಂತ್ಯ, ಸ್ವಲ್ಪ ಕಡಲೆಬೇಳೆ, ಬೇಳೆ, ಆಮೇಲೆ ಹೆಸ್ರು ಕಾಳು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನೆನೆಸಿದ್ದೆ. ಎರಡು ಗಂಟೇಲಿ ನೆನೆಸಿ ನಾನು ನೈಟ್ ಒಂಬತ್ತು ಗಂಟೆಗೆ ರುಬ್ಬಿಟ್ಟಿದ್ದೆ. ಸ್ವಲ್ಪ ಉಪ್ಪು ಹಾಕಿದ್ದೆ, ಒಂದೇ ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೆ. ಜಾಸ್ತಿ ಉಪ್ಪು ಹಾಕಿದ್ರೆ ನಮಗೆ ಹುಳಿ ಬಂದುಬಿಡುತ್ತೆ, ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೂ ಇರೋದಿಲ್ಲ ಇವು ಹಿಟ್ಟನ್ನ, ಹುಳಿ ಬರುತ್ತಲ್ಲ ಅಂತ ನಾನು ಜಾಸ್ತಿ ಉಪ್ಪು ಹಾಕೋಕೆ ಹೋಗಲಿಲ್ಲ. ಬೆಳಗ್ಗೆ ಟೈಮಿಗೆ ಚೆನ್ನಾಗಿ ಉಬ್ಬಿ ಬಂದಿತ್ತು. ಜಾಸ್ತಿ ದಪ್ಪಗೆ ರುಬ್ಕೊಳ್ಳೋಕೆ ಹೋಗಬಾರ್ದು, ನೈಸಾಗಿ ರುಬ್ಕೊಬೇಕು, ಆವಾಗಲೇ ತುಂಬ ಟೇಸ್ಟಿಯಾಗಿ ಸಹ ಬಂದು ಬರುತ್ತೆ. ನಾನೀಗ ದೋಸೆ ತವಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ದೋಸೆನೂ ಸಹ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಾನು ತುಪ್ಪನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಕಾಲ ಬಿಟ್ಬಿಟ್ಟು ಕೆಂಪು ಚಟ್ನಿನ ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಿದ್ದೀನಿ. ಕೆಂಪು ಚಟ್ನಿ ನನ್ನ ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ, ಎಲ್ಲರಿಗೂ ಗೊತ್ತಿರುತ್ತಲ್ಲ ಅಂತ ನಾನು ತೋರ್ಸೋಕ್ಕೇನು ಹೋಗಲಿಲ್ಲ. ಇದಕ್ಕೆ ಸ್ವಲ್ಪ ಕರಿಬೇವು, ಸ್ವಲ್ಪ ಖಾರ ಪುಡಿ ಮತ್ತು ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಆಡಿಸ್ಕೊಂಡ್ರೆ ಕೆಂಪು ಚಟ್ನಿ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ನಾವು ಆಲೂ ಪಲ್ಯ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಧ್ಯಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಕಾಲ ಹಾಗೆ ಬೇಯೋಕೆ ಬಿಟ್ಬಿಟ್ಟು ರೋಲ್ ಮಾಡ್ಕೊಂಡು ಚೆನ್ನಾಗಿ ದೋಸೆ ಇಷ್ಟು ಚೆನ್ನಾಗಿ ಬರೋಕ್ಕೆ ಕಾರಣ ಏನು ಅಂದರೆ ನಾವು ಚೆನ್ನಾಗಿ ಅಳತೆ ಮೀರಿ ಹಾಕ್ಕೊಬೇಕು, ಇಲ್ಲಾಂದರೆ ದೋಸೆ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಒಂದೊಂದು ಸಲ ಅಂಟ್ಕೊಳ್ಳುತ್ತೆ, ಒಂದೊಂದು ಸಲ ಎತ್ತೋದಕ್ಕೆ ಆಗೋಲ್ಲ ಮಡ್ಚಕಾಯಿಂದ ನಾವು. ಈಗ ಸ್ವಲ್ಪ ರೋಲ್ ಮಾಡಿಕೊಂಡು ನಾನು ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಮಸಾಲೆ ದೋಸೆನೂ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಮ್ಮ ಮನೆಯವರು ಸ್ವಲ್ಪ ತುಂಬಾ ಎಂಜಾಯ್ ಮಾಡ್ಕೊತಿದ್ರು, ಚಿನ್ನಿ ತುಂಬಾ ಚೆನ್ನಾಗಿದೆ ಅಂತ. ನಾನು ಸ್ವಲ್ಪ ಎರಡು ತಿಂದೆ, ನಮ್ಮ ಮನೆಯವರು ಒಂದು ಮೂರು ತಿಂದರು. ಮನೆಯವ್ರಿಗೆಲ್ಲ ಇದೇ ಥರ ಮಾಡಿಕೊಟ್ಟೆ. ಇದಕ್ಕೆ ಕಾಯಿ ಚಟ್ನಿ ಮಾತ್ರ ತುಂಬಾ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಅಂತಲೇ ಸಹ ಹೇಳ್ಬೋದು. ಕಲರೆಲ್ಲ ಎಷ್ಟು ನೀಟಾಗಿ ಬಂದಿದೆ ನೋಡಿ ಮಸಾಲೆ ದೋಸೆದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಿವಾಗ ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಅಮ್ಮ ಮೀನು ಸ್ವಲ್ಪ ತಗೊಬಂದಿದ್ರು, ಅದನ್ನು ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಸಂಜೆ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪಿನ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ನಾನು ಎತ್ತಿಟ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ಮ ಮನೆಯವ್ರು ಬಂದುಬಿಟ್ಟು ವೀಡಿಯೋ ಮಾಡೋದು ನೋಡಿಬಿಟ್ಟು, ನಾನಂತೂ ವೀಡಿಯೋಗೆ ಬರೋಲ್ಲ, ವೀಡಿಯೋ ಯಾಕೆ ಮಾಡ್ತಿದ್ಯಾ ಅಂತ ಇದು ಮಾಡ್ತಿದ್ರು. ಅವ್ರಿಗೆ ಈ ಥರ ಎಲ್ಲ ವೀಡಿಯೋದಲ್ಲಿ ಬರೋದು ಅಂದರೆ ತುಂಬಾ ಇಷ್ಟ ಆಗಲ್ಲ ಅಷ್ಟು. ಅದಕ್ಕೋಸ್ಕರ ನೀವು ಅಲ್ಲಿ ವೀಡಿಯೋ ಇಟ್ಟಿರೋದು ನೋಡಿ ವೀಡಿಯೋ ಮಾಡ್ತಾಯಿದ್ದೀಯ ಅಂತ ಹೇಳಿಬಿಟ್ಟು ಓಡ್ತಾಯಿದ್ರು. ಆಮೇಲೆ ಒಳಗಡೆ ಎಲ್ಲ ಡೀಪ್ ಕ್ಲೀನ್ ಎಲ್ಲ ಮಾಡಿಕೊಂಡು ನಾನು ಇವಾಗ ಬಟ್ಟೆನೆಲ್ಲ ತೊಳೆದು ಹಾಕ್ಕೊಂಡೆ. ಇಲ್ಲಿ ಮೇಲೆಲ್ಲ ತೊಳೆಯೋಕೆ ಹೋಗಲಿಲ್ಲ ನಾನು, ಇಲ್ಲೇ ಮನೆ ಮುಂದ್ಗಡೆನೇ ಒಂದು ಕಲ್ಲು ಹಾಕ್ಸಿದ್ದಾರೆ ನಮ್ಮ ಮನೇಲಿ, ಅಲ್ಲೇ ತೊಳ್ಕೊಂಡು ಮೇಲೆಲ್ಲ ವಾಶ್ ಮಾಡ್ಕೊಂಡು ಹಾಕ್ಕೊಂಡು ನಾನು ಸ್ವಲ್ಪ ಸೋರೆ ಗಿಡ ಹಾಕಿತ್ತು ನಮ್ಮಮ್ಮ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಅದನ್ನು ಸಹ ನೋಡಿ ಹೂವೆಲ್ಲ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಹೋದ ವಾರ ಕಳೆ ಎಲ್ಲ ಕಿತ್ತು ನೀಟ್ ಮಾಡಿದೆ, ಮತ್ತೇ ಆಲ್ರೆಡಿ ಬೆಂದಿದೆ. ಇವಾಗ ಕೆಳೆ ಕೆಳಗಡೆ ಸ್ವಲ್ಪ ಹಬ್ಬಿ ಹಬ್ಬಿ ಬರ್ತಾಯಿದೆ. ಈ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಹೋಗಿ ಒಣ ಹಾಕಿ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ.